ಹಲೋ ಗೆಳೆಯರೇ, ಸ್ವಾಗತ ಬಿ ಎಂ ಬಿ ನಾಲೆಜ್ನಲ್ಲಿ. ವೀಕ್ಷಕರೇ, ಬಹಳಷ್ಟು ಸದ್ದು ಮಾಡುತ್ತಿರುವ toxic ಸಿನಿಮಾದಲ್ಲಿ ಯಾವ ಯಾವ ನಟರು ಹಾಗೂ ಯಾವ ಸ್ಟಾರ್ಸ್ಗಳು ನಟಿಸಲಿದ್ದಾರೆ ಹಾಗೂ ಯಾವ ಹಂತಕ್ಕೆ ಈ ಸಿನಿಮಾ ಬಂದಿದೆ ಎಂದು ತಿಳಿಯೋಣ. ಈ ಇಂಟ್ರೆಸ್ಟಿಂಗ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಶ್ ನಟಿಸುತ್ತಿರುವ toxic ಸಿನಿಮಾ ಮಾಡುವುದಕ್ಕೆ ಮುಹೂರ್ತ ಮುಗಿಸಿಕೊಂಡು ಹದಿನೈದು ದಿನಗಳ ಶೂಟಿಂಗ್ ಮುಗಿಸಿದೆ. ಈ ಸಿನಿಮಾದಲ್ಲಿ ನಟಿಸಲು ಹಲವು ಸ್ಟಾರ್ಸ್ಗಳು ಹೆಸರುಗಳು ಕೇಳಿ ಬಂದಿದ್ದವು. ಈಗ ಒಂದೊಂದೇ ನಿಜವಾಗ್ತಿದೆ. ಮೊದಲ ಹಂತದ ಶೂಟಿಂಗ್ನಲ್ಲಿ ನಯನತಾರ ನಟಿಸಿ ಮುಗಿಸಿದ್ದಾರೆ. ಈಗ ಇಂಗ್ಲೆಂಡ್ ಮೂಲದ British ನಟ ಡ್ಯಾರೆಲ್ ಡಿ ಸಿಲ್ವಾ ಕೂಡ Entry ಕೊಟ್ಟಿದ್ದಾರೆ.
Oh my God! Wow!
Toxic ಸಿನಿಮಾದ ಚಿತ್ರೀಕರಣಕ್ಕಾಗಿ ಈ ನಟ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ. ವೀಕ್ಷಕರೇ, ಯಶ್ ಮೊದಲೇ ಹೇಳಿದ ಪ್ರಕಾರ ನಾನು ಎಲ್ಲೂ ಹೋಗುವುದಿಲ್ಲ, ಎಲ್ಲರನ್ನು ಇಲ್ಲಿಯೇ ಕರೆಸುತ್ತೇನೆ ಎಂದು ಹೇಳಿದ ಮಾತು ಕೂಡ ನಿಜವಾಗುತ್ತಿದೆ. ನಯನತಾರ, ಡ್ಯಾರೆಲ್ ಅಷ್ಟೇ ಅಲ್ಲ, ಬಾಲಿವುಡ್ ನಟ ಅಕ್ಷಯ್ ಒಬೆರಾಯ್ toxic ಚಿತ್ರತಂಡವನ್ನು ಸೇರಿಕೊಂಡಿದ್ದಾರೆ. ಏನಪ್ಪಾ ಇದು ಹೊಸ ಕ್ಯಾರೆಕ್ಟರ್, ಇವರ್ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ?
ಹಾ, ಹೇಳ್ರಪ್ಪ, ಹೇಳ್ರು.
ಇವರು ಫೈಟರ್, ಪೀಕು ಚಿತ್ರಗಳ ಮೂಲಕ ಖ್ಯಾತಿ ಪಡೆದ ನಟ. ಈಗ toxic ಚಿತ್ರದಲ್ಲಿ ನಟಿಸುವ ಅವಕಾಶ ಗಿಟ್ಟಿಸಿಕೊಂಡಿದ್ದಾರೆ. ಈ ವಿಚಾರವನ್ನು ಸ್ವತಃ ನಟ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. toxic ಚಿತ್ರತಂಡ ಒಂದು welcome kit ಅನ್ನು ಅಕ್ಷಯ್ಗೆ ನೀಡಿರುವ ಜೊತೆಗೆ ಒಂದು welcome note ಒಂದನ್ನು ಸಹ ನೀಡಿದೆ. ಆ welcome ನೋಟ್ನಲ್ಲಿ ಏನಿದೆ ಎಂದು ನೋಡುವುದಾದರೆ, ನಿಮ್ಮನ್ನು ತಂಡಕ್ಕೆ ಸ್ವಾಗತಿಸುತ್ತಿದ್ದೇವೆ, ನಿಮ್ಮ ಪ್ರತಿಭೆ ಹಾಗೂ ಎನರ್ಜಿ ನಮ್ಮೊಂದಿಗೆ ಸೇರುತ್ತಿರುವುದು ನಮಗೆ ಖುಷಿ ತಂದಿದೆ, ನಿಮ್ಮೊಂದಿಗೆ ಸೇರಿ ಅದ್ಭುತವನ್ನು ಸೃಷ್ಟಿಸುವ ತವಕದಲ್ಲಿದ್ದೇವೆ ಎಂದು ಬರೆದಿದ್ದರು. toxic ಚಿತ್ರದಲ್ಲಿ ಯಶ್ ಜೊತೆ ಅಕ್ಷಯ್ ಒಬೆರಾಯ್ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದು, ಅಕ್ಷಯ್ ಮೂಲತಃ ಅಮೆರಿಕದ ನ್ಯೂ ಜೆರ್ಸಿಯಲ್ಲಿ ಜನಿಸಿದವರು. ನಟನಾಗಬೇಕು ಎಂಬ ಕನಸಿನಿಂದ ಮುಂಬೈ ಮಹಾನಗರಕ್ಕೆ ಕಾಲಿಟ್ಟರು. ಕಳೆದ ಹದಿನಾಲ್ಕು ವರ್ಷಗಳಿಂದ ಅವರು ಬಣ್ಣದ ಲೋಕದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅಂದಹಾಗೆ toxic ಚಿತ್ರವನ್ನು ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳುತ್ತಿದ್ದು, ಯಶ್ ಜೊತೆ ಕೆವಿಎನ್ ಸಂಸ್ಥೆ ಜೊತೆಯಾಗಿ ಸಿನಿಮಾ ನಿರ್ಮಾಣ ಮಾಡುತ್ತಿದ್ದಾರೆ. ವೀಕ್ಷಕರೇ, ಅನೇಕ ಸ್ಟಾರ್ಗಳನ್ನು ಆಯ್ಕೆ ಮಾಡುತ್ತಿರುವ toxic ತಂಡ ಇದರ ದೃಶ್ಯ ಹೇಗಿರಲಿವೆ ಎಂದು ನೋಡಲು ಇನ್ನು ಸ್ವಲ್ಪ ದಿವಸ ಕಾದು ನೋಡಬೇಕಾಗಿದೆ. ಹಾಗೆ toxic ಚಿತ್ರದ ಬಗ್ಗೆ ತಮಗೇನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.